ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ವಿಶೇಷ ಸಂಚಿಕೆಗೆ ಎಲ್ಲರನ್ನ ಸ್ವಾಗತಿಸುತ್ತಾ ರಾಮದುರ್ಗ ಪಟ್ಟಣದ ನೇಕಾರಪೇಟೆಯಲ್ಲಿರುವ ಶ್ರೀ ಬನಶಂಕರಿ ದೇವಸ್ಥಾನದ ಶತಮಾನೋತ್ಸವದ ಜಾತ್ರಾ ಮಹೋತ್ಸವಕ್ಕೆ ನಿನ್ನೆ ಅಧಿಕೃತವಾಗಿ ದೇವಿಯ ಒಂದು ಮೂಲ ಮೂರ್ತಿಗೆ ಅಭಿಷೇಕ ಮಾಡುವ ಮೂಲಕ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ದೊರೆತಿದೆ. ಆ ವಿಷಯವಾಗಿ ಮಾತಾಡಲಿಕ್ಕೆ ನಮ್ಮ ಜೊತೆ ಇವತ್ತು ನೇಕಾರ ಅಂದರೆ ದೇವಾಂಗ ಸಮಾಜದ ದೇವಾಂಗ ಸಮಾಜದ ಅಧ್ಯಕ್ಷರಾದ ಶ್ರೀಯುತ ನಾರಾಯಣಪ್ಪ ಬೆಣ್ಣೂರವರು ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಶಂಕರಣ್ಣ ಮುರುಡಿ ಅವರು ಹಾಗೂ ಉಪಾಧ್ಯಕ್ಷರಾದ ವಿಠಲ್ ಕಲ್ಲೂರವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ಸರ್, ಇದೊಂದು ಐತಿಹಾಸಿಕ ಜಾತ್ರೆಗೆ ಒಂದು ಕ್ಷಣಗಣನೆ ಪ್ರಾರಂಭವಾಗಿದೆ. ಜಾತ್ರೆಯಲ್ಲಿ ಯಾವ ರೀತಿ ಎಲ್ಲ ಒಂದು ಧಾರ್ಮಿಕ ಕಾರ್ಯಕ್ರಮಗಳಾಗಿರ್ಬೋದು ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ತಾವು ಯಾವ ರೀತಿ ಎಲ್ಲ ಒಂದು ಜಾತ್ರೆಯ ತಯಾರಿಯನ್ನು ಮಾಡ್ಕೊಂಡಿದ್ದೀರಾ?
ಈಗಾಗಲೇ ನಾವು ಹನ್ನೊಂದನೇ ತಾರೀಕಿಂದ ಹದಿನಾರಕ್ಕೆ ಹದಿನಾರನೇ ತಾರೀಕಿನವರೆಗೂ ಆರು ದಿವಸಗಳ ಪರ್ಯಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಕೊನೆಯ ದಿವಸ ಹದಿನಾರನೇ ತಾರೀಕು ಸಾಮೂಹಿಕ ಮದುವೆಯನ್ನು ಕೂಡ ಮಾಡಿಕೊಡ್ತಾ ಇದ್ದೀವಿ. ಅಲ್ಲದೆ ಪ್ರತಿ ದಿವಸ ಸಾಯಂಕಾಲ ಹತ್ತರಿಂದ ರಸಮಂಜರಿ, ನಾಟಕ ಇಂಥ ಎಷ್ಟೋ ಮನರಂಜನೆ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅಲ್ಲದೆ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ನಾಲ್ಕು ದಿವಸ ಮಧ್ಯಾಹ್ನ ಹನ್ನೆರಡರಿಂದ ಮೂರುವರೆವರೆಗೂ ಸಾಧಾರಣ ಹತ್ತು ಸಾವಿರ ಜನಕ್ಕೆ ಸಾಧ್ಯ ಆಗುವಷ್ಟು ಮಟ್ಟಿಗೆ ನಾವು ಮಹಾಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಅಲ್ಲದೆ ರಾಜಕೀಯ ವ್ಯಕ್ತಿಗಳನ್ನಾಗಲಿ ಮತ್ತು ಗುರು ಜಗದ್ಗುರುಗಳನ್ನ ಆಮಂತ್ರಿಸಿ ಅವರೆಲ್ಲರಿಗೂ ನಾವು ಅವಕಾಶವನ್ನು ಕೊಟ್ಟು ಅವರ ಸೇವೆಯಲ್ಲಿ ಎಲ್ಲರೂ ಭಾಗಿಯಾಗುವಂಥ ಒಂದು ವ್ಯವಸ್ಥೆ ಮಾಡಿದ್ದೀವಿ.
ಧನ್ಯವಾದಗಳು ಸರ್. ಶಂಕರಣ್ಣ ಮುರುಳಿ ಅವರೇ, ಇದು ಒಂದು ಐತಿಹಾಸಿಕ ಒಂದು ಕ್ಷಣಗಣನೆ, ಐತಿಹಾಸಿಕ ಜಾತ್ರಾ ಮಹೋತ್ಸವ. ತಾಯಿ ಬನಶಂಕರಿಯ ಒಂದು ನೂರನೇ ವರ್ಷದ ಜಾತ್ರಾ ಮಹೋತ್ಸವನ ತಾವು ಒಂದು ನೇಕಾರಪೇಟೆಯಲ್ಲಿ ಎಲ್ಲ ತಮ್ಮ ಕುಲಬಾಂಧವರು ಸೇರಿ ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ಒಂದು ಎಲ್ಲ ಸಕಲ ತಯಾರಿಗಳನ್ನ ಮಾಡಿದ್ದೀರ. ತಮ್ಮ ತಿಳುವಳಿಕೆ ಪ್ರಕಾರ ಈ ಮೊದಲೆಲ್ಲ ಯಾವ ರೀತಿ ಇತ್ತು ಜಾತ್ರೆ, ಇವಾಗ ಯಾವ ರೀತಿ ಆಗಿದೆ?
ನಮಸ್ಕಾರ. ಈಗ ಪ್ರತಿ ವರ್ಷ ನಾವು ಜಾತ್ರೆ ಮಹೋತ್ಸವ ಮಾಡ್ತಿದ್ವಿ. ಏಕೈತಿ ಒಂದು ದಿವಸ ಜಾತ್ರೆ ಮಾಡಿಸಿ ಮನರಂಜನೆ ನಾವು ಮಾಡಿ ಮುಗಿಸ್ಬಿಡ್ತಿದ್ವು. ಈ ವರ್ಷ ಹಾಗಲ್ಲ, ನೂರನೇ ವರ್ಷದ ನೂರನೇ ವರ್ಷ ಅಂತಂದ್ರೆ ನಾವು ಆರು ದಿನ ಕಾರ್ಯಕ್ರಮ ಇಟ್ಕೊಂಡೆವು. ಆರು ದಿನ ಕಾರ್ಯಕ್ರಮ ಅಂತಂದ್ರೆ ಹನ್ನೊಂದನೇ ತಾರೀಕು ನಾವು ಪೀತಾಂಬರ ದೇವಿಗೆ ನಾವು ಮ ಅರ್ಪಿಸ್ತಿತ್ತು. ಆ ಪೀತಾಂಬರ ಬಗ್ಗೆ ಹೇಳ್ಬೇಕಂತಂದ್ರೆ ನಾವು ಪ್ರತಿ ವರ್ಷ ನಮ್ಮ ಬದಾಮಿ ಬನಶಂಕರಿ ದೇವಿಗೆ ಪೀತಾಂಬರ ನೇಯ್ಸ್ತೀವಿ, ಅಲ್ಲಿ ಸುಳಿಬಾಯಿ ಸೊಸೈಟಿಯಲ್ಲಿ. ಅದನ್ನು ನಾವು ಹಂಪಿಯಿಂದ ಪಾದಯಾತ್ರೆ ಮಾಡ್ಕೊಂಡು ನಾವು ದೇವಿಗೆ ಅರ್ಪಿಸಿದ್ದು, ಒಂದು ವಾರ ಸತತ ಪಾದಯಾತ್ರೆ ಮಾಡ್ಕೊಂಡು. ಅದೇ ರೀತಿ ನಾವು ಎಲ್ಲಿ ಏನು ಬನಶಂಕರಿ ದೇವಿಗೇನ ನೇಯ್ಸ್ಲಿಕ್ಕೆ ಅದೇ ಥರ ಸೀರೆ ಸೇಮ್ ಅವ್ರು ಏನೇನು ನೇಕಾರ ನೇಯ್ತಾರೆ ಅದೇ ನೇಕಾರಕ್ಕಿಂತ ನಾವು ತಯಾರಿಸಿದಂಥ ಪೀತಾಂಬರನ ತೆಗೆದುಕೊಂಡು ಬಂದೆವು. ಮುಂದೆ ಅದನ್ನು ನಾವು ಈಶ್ವರದೇವ್ರ ಗುಡಿಯಿಂದ ನಮ್ಮ ನೇಕಾರಪೇಟೆ ಏನೈತಲ್ಲ ಅದನ್ನು ಮೆರವಣಿಗೆ ಮಾಡ್ತೇವೆ ಕುಂಭಮೇಳದೊಂದಿಗೆ. ಆರತಿ ಮತ್ತು ಕುಂಭಮೇಳದೊಂದಿಗೆ ಮೆರವಣಿಗೆ ಮುಖಾಂತರ ನಾವು ದೇವಿಗೆ ಅರ್ಪಿಸೋದು ಮಾಡೇವು. ಮತ್ತು ಮರುದಿವಸ ಹನ್ನೆರಡನೇ ತಾರೀಕು ನಾವು ಮೂರ್ತಿ ಮೆರವಣಿಗೆ ಇಟ್ಟೆವು. ಪ್ರತಿ ವರ್ಷ ಇಡುವುದಿಲ್ಲ ಅವ. ಈಗ ವಿಶೇಷ ನೂರು ವರ್ಷದ್ದು ಐತಲ್ಲ, ಅದಕ್ಕೆ ನಾವು ಪ್ರ ಆ ಮೆರವಣಿಗೆ ಮೂಲಕ ಅವು ಈಶ್ವರ ದೇವರಿಗೆ ಗುಡಿಯಿಂದ ಹಿಡ್ಕೊಂಡು ಮತ್ತು ಅದೇ ನಮ್ಮ ರೆಗ್ಯುಲರು ಇವು ಅದಾವಲ್ಲ ರೂಟು, ಅದೇ ರೂಟ್ ಪ್ರಕಾರ ಹೋಗಿ ದೇವಿಗೆ ನಾವು ತೇರಿನ ತೇರಿನ ಟೈಮ್ಗೆ ದೇವಿನ ನಾವು ಅಲ್ಲಿ ಇಟ್ಟು ಕ್ಯಾಸ ತೇರು ವ್ಯವಸ್ಥೆ ಮಾಡೇವು. ಅದಕ್ಕೆ ಈ ಅವತ್ತೇನೈತಿ ಪ್ರತಿ ಸಾಯಂಕಾಲ ನಾಲ್ಕರಿಂದ ಆರು ಸ್ಥಳೀಯರಿಗೆ ನಾವು ಅವಕಾಶ ಕೊಟ್ಟೆವು ಕಾರ್ಯಕ್ರಮಕ್ಕೆ.
ಕಾರ್ಯಕ್ರಮ
ಮುಂದೆ ಆರರಿಂದ ನಾವು ವೇದಿಕೆ ಕಾರ್ಯಕ್ರಮ ಇಟ್ಟೆವು, ಗುರುಗಳು ಕರೆಸೆವು ಮತ್ತು ರಾಜಕೀಯ ಮಂದಿ. ಆದ ಮುಗಿದ ನಂತರ ಪ್ರತಿದಿನ ಈ ಮನೋರಂಜನೆ ಕಾರ್ಯಕ್ರಮ, ಮನೋರಂಜನೆ ಕಾರ್ಯಕ್ರಮದ ಎರಡು ದಿವಸ ನಾಟಕ ಅದಾವು. ಒಂದು ದಿವಸ ದೇವಲ ಮಹಾತ್ಮೆ ಅದನ್ನ ಇಟ್ಟೆವು, ಒಂದು ದಿವಸ ರಸಮಂಜರಿ ಬೆಳ ಬೆಂಗಳೂರಿಂದ ಕಾರ್ಯಕ್ರಮ ಇಟ್ಟೆವು, ಒಂದು ದಿವಸ ಕಾರವಾರದ್ದು. ಹಿಂಗೆ ಸತತ ನಾವು ಮನೋರಂಜನೆ ಇಟ್ಟೆವು. ಮತ್ತು ಹಗಲಿ ಏನು ಮಾಡೇವು, ಇವು ರಂಗೋಲಿ ಸ್ಪರ್ಧೆ, ವಾಲಿಬಾಲ್ ಏನೇನೋ ಇಟ್ಟಾರೆ ಹುಡುಗರು, ಅದು ಐತಿ. ಅಂದ್ರೆ ಏನೈತಿ, ಪ್ರತಿ ದಿವಸ ಬೆಳಗ್ಗಿನಿಂದ ಸಾಯಂಕಾಲವರೆಗೂ ಕಾರ್ಯಕ್ರಮ ಅದ ಹೆಚ್ಚು ಕಡಿಮೆ. ಮತ್ತು ಅನ್ನ ಪ್ರಸಾದ ಹನ್ನೆರಡರದ ಹನ್ನೆರಡಕ್ಕೆ ನಾವು ಏನೈತಿ ಪ್ರತಿ ವರ್ಷ ನಾವು ಮಡಿ ಉಡಿಲೆ ನಾವು ಬ್ಯಾಳೆ ಹಾಕಿ ಇದು ಕೊಡ್ತಿರ್ತೈತಿ, ಎಡೆ ನೈವೇದ್ಯ ಕೊಡ್ತಿರ್ತೈತಿ.
ನೈವೇದ್ಯ
ಅದಕ್ಕೆ ನಾವು ಹನ್ನೆರಡು ತಾರೀಕು ಇಟ್ಟಿಲ್ಲ, ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಪ್ರತಿ ದಿವಸ ಅನ್ನ ಪ್ರಸಾದ. ಅನ್ನ ಪ್ರಸಾದ ಅಂದ್ರೆ ಮಿನಿಮಮ್ ಹತ್ತು ಸಾವಿರ ಮಂದಿದು ನಾವು ಮಾಡೀವಿ, ಹೆಚ್ಚು ಬಂದರೂ ನಾವು ಮಾಡ್ತೀವಿ.
ಎಲ್ಲ ಬಂದ ಬರ್ತಾರೆ. ಮಾ
ಮುಂದೆ ಒಂದನೇ ದಿವಸ ಗೋಧಿ ಹುಗ್ಗಿ, ಎರಡನೇ ದಿವಸ ಉದ್ರ ಸಜ್ಜಕ, ಮೂರನೇ ದಿನ ಬುಂದೆ, ನಾಲ್ಕನೇ ದಿನ ಅದು ವಿಶೇಷ ನಮ್ಮದೇ ಆದ ಅಡುಗೆ ನೇಕಾರ ಮಂದಿಗೆ ಅಗದಿ ನೇಕಾರ ಮಂದಿ ಅಡುಗೆ ಅದ್ರ ಕನ್ನಡ ಚಿನ್ನಿ ಸಕ್ಕರೆ ತುಪ್ಪ, ಅದನ್ನು ನಾವು ಕನ್ನಡ ಚಿನ್ನಿ ಸಕ್ಕರೆ ತುಪ್ಪ ಇಟ್ಟು ಅದು ನಿಜ ನಿಜವಾಗಿ ದೊಡ್ಡ ವಿಶೇಷ ಇದು ನೇಕಾರ ಮಂದಿಗೆ.
ಕರಗಡುಬು ಚಿನ್ನ ಸಕ್ಕರೆ
ಅದಕ್ಕೆ ನಾವು ಅವತ್ತು ಹೆಚ್ಚು ಇವತ್ತು ದಿವಸ ಹತ್ತು ಸಾವಿರ ಆಕತಿ, ಅವತ್ತು ನಿಧಾನ ಒಂದು ಇಪ್ಪತ್ತು ಸಾವಿರ ಮಂದಿ. ಯಾಕಂದ್ರೆ ಪರ್ಸ್ತದ ನಮ್ಮ ಬಂಧು ಬಳಗ ಎಲ್ಲರೂ ಬಂದಿರ್ತಾರೆ.
ಎಲ್ಲರೂ ಬಂದಿರ್ತಾರೆ.
ಹನ್ನೆರಡು ಹನ್ನೆರಡು ತಾರೀಕಿಗೆ ಎಲ್ಲ ಕಡೆ ಕಾರ್ಯಕ್ರಮ ಇರ್ತಾವೆ, ನೋಡಿ ಜಾತ್ರೆ ಅದು ಇರ್ತಾವೆ.
ಆ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ ಅವತ್ತು ಹೌದು.
ಹದಿನಾಲ್ಕು ಹದಿನೈದು ಹದಿನಾರು ಜನ ನಮ್ಮಲ್ಲಿ ಭಯಂಕರ ಬರ್ತಾರೆ. ಇದೊಂದು ಅದ್ಧೂರಿ ಕಾರ್ಯಕ್ರಮ ಆಕತ್ತಂತ ನಾ ಹೇಳಕ್ಕೆ ಇಚ್ಛೆಪಡ್ತೀನಿ. ಮತ್ತು ಎಲ್ಲ ಸಮ್ ಎಲ್ಲರಿಗೆ ಎಲ್ಲ ಸಮಾಜದವ್ರಿಗೂ ಆಮಂತ್ರಣ ಕೊಟ್ಟು ಬಂದೆವು. ನಮ್ಮ ನೇಕಾರ ಜನ ಎಲ್ಲಾದ್ರೆ ಎಲ್ಲರಿಗೂ ಕೊಟ್ಟು, ಮತ್ತು ಇಲ್ಲಿ ನಾವು ಇಡೀ ರಾಮದುರ್ಗ ಸಮಾಜಕ್ಕೆ ನಾವು ಆಮಂತ್ರಣ ಕೊಟ್ಟು, ಹಿಂಗಾಗಿ ಜನ ನಮ್ಮ ನಿರೀಕ್ಷೆ ಮೀರಿ ಬರ್ತೈತೆ ಅನ್ನೋದಕ್ಕೆ ಇದೈತಿ.
ಹೌದು,
ಅದಕ್ಕೆ ನಾವು ಎಲ್ಲ ಥರ ಸಕಲ ಸಿದ್ಧತೆಯನ್ನು ಮಾಡಿವು. ಆದರೂ ನಿಮ್ಮ ಮಾಧ್ಯಮದ ನಮ್ಮ ಸಹಾಯ ಸಹಕಾರ ಬೇಕು, ನಿಮ್ಮದು ಭಾಳ ಐತಿ.
ಖಂಡಿ ಖಂಡಿತವಾಗ್ಲೂ ಖಂಡಿತವಾಗ್ಲೂ
ಖಂಡಿತವಾಗಿ ನಿಮ್ಮ ಸಹಾಯ ಸಹಕಾರ ನಮಗೆ ಇದಕ್ಕೆ ಕೊಡ್ರಿ ಅಂತ ನಿಮ್ಮಲ್ಲಿ ನಮ್ಮ ಸಮಾಜ ಪರವಾಗಿ ನಿಮ್ಮನ್ನು ಕೇಳ್ಕೊತೇನೆ.
ಅವಶ್ಯವಾಗಿ ನಮ್ಮ ನಿಮ್ಮ ಸೇವೆಯಲ್ಲಿ ನಮ್ಮದು ಒಂದು ಇದು ಅವಶ್ಯವಾಗಿ ನಮ್ಮ ಸೇವೆಯೂ ಇದ್ದೇ ಇರುತ್ತೆ. ಹೆಚ್ಚು ಹೆಚ್ಚು ಪ್ರಚಾರ ಕೊಟ್ಟು ನಿಮ್ಮ ಈ ಒಂದು ಶತಮಾನೋತ್ಸವದ ಜಾತ್ರಾ ಮಹೋತ್ಸವ ನಿಮ್ಮದು ಅನ್ನೋಕ್ಕಿಂತ ನಮ್ಮದು, ರಾಮದುರ್ಗದಲ್ಲಿದ್ದೀವಿ ಅಂದರೆ ನಮ್ಮದೇನೆ, ನಮ್ಮದೇ ಒಂದು ಜಾತ್ರಾ ಮಹೋತ್ಸವ ಅಂತ ಅಂದ್ಕೊಂಡು ಇದನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಒಂದು ಸೋಷಿಯಲ್ ಮೀಡಿಯಾಲಾಗಿರ್ಬೋದು, ಟಿ ವಿಗಳೆಲ್ಲ ಮಾಧ್ಯಮದ ಮುಖಾಂತರ ನಾವು ಬಿತ್ತರಿಸಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಅತ್ಯಂತ ಯಶಸ್ವಿಗೊಳಿಸಲು ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಹೇಳ್ತೀವಿ. ವಿಠಲ್ ಅವರೇ, ತಾವು ಕೂಡ ಈ ಒಂದು ಸಮಾಜದ ಉಪಾಧ್ಯಕ್ಷರಾಗಿ ಸಾಕಷ್ಟು ಕಾರ್ಯಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದೀರಾ. ಇವಾಗ ಯಾವ ರೀತಿ ಎಲ್ಲ ಇವಾಗ ತಾವು ಎಲ್ಲ ಶ್ರೀಗಳನ್ನ ಆಯಿತು, ರಾಜಕೀಯ ವ್ಯಕ್ತಿಗಳನ್ನಾಯಿತು, ಎಲ್ಲ ಮುಖಂಡರುಗಳನ್ನ ಸಂಪರ್ಕ ಮಾಡಿ ಎಲ್ಲರಿಗೂ ಒಂದು ಆಮಂತ್ರಣ ಕೊಟ್ಟಿದ್ದೀರಾ. ಈ ರಾಜಕೀಯ ವ್ಯಕ್ತಿಗಳು ಹಾಗೂ ಶ್ರೀಗಳಿಂದ ತಮಗೆ ಯಾವ ರೀತಿಯಾದಂಥ ಒಂದು ರೆಸ್ಪಾನ್ಸ್ ಬಂತು?
ನಮಸ್ಕಾರ. ರಾಮದುರ್ಗ ನಗರದ ರಾಮದುರ್ಗ ತಾಲೂಕಿನ ರಾಮದುರ್ಗ ನಗರದಲ್ಲಿ ನಮ್ಮ ನೇ ದೇವಾಂಗ ನೇಕಾರ ಸಮುದಾಯದ ಬನಶಂಕರಿ ಜಾತ್ರಾ ಮಹೋತ್ಸವ ಅಂದ್ರೆ ರಥೋತ್ಸವ, ನೂರನೇ ವರ್ಷದ ಜಾತ್ರಾ ಮಹೋತ್ಸವ. ಈ ಇದನ್ನು ವಿಜೃಂಭಣೆಯಿಂದ ಮಾಡ್ಬೇಕಂತ ನಮ್ಮ ಸಮಾಜದವರು ನಿರ್ಣಯಿಸಿದ್ದೇವೆ. ಆ ಸಮಾರಂಭಕ್ಕೆ ರಾಜಕೀಯ ವ್ಯಕ್ತಿಗಳಂತಂದ್ರೆ ಇವರು ರ ಇವರು ಶೆಟ್ಟರ್ ಅವರು, ಜಗದೀಶ್ ಶೆಟ್ಟರ್ ಅವರು, ಸಂಸದರು, ಆನಂತರ ಇವರು
ಸಂಸದರು,
ಮಿನಿಸ್ಟ್ರ್ ಜಾರಕಿಹೊಳಿ ಸಾಹೇಬ್ರು.
ಜಾರಕಿಹೊಳಿ ಅವರು. ಹೇಳ್ತೀನಿ, ಹದಿನಾರು ಹದಿನೈದು ಹದಿನೈದು ಇಲ್ಲಿ ಇಲ್ಲಿ ನಾವು ವಿಶೇಷವಾಗಿ ಅವತ್ತು ಹದಿನೈದು ಎರಡು ಹದಿನೈದು ಎರಡರಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಡಾಕ್ಟರ್ ಸಿದ್ಧ ತೋಟೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರು ಸ್ವತಃ ಪರಮೇಶ್ವರನ ಪರಮೇಶ್ವರನ ಅವತಾರಿಗಳು.
ಅವತಾರ, ಹೌದು,
ಅಂಥವ್ರನ್ನ ನಾವು ಸ್ವಾಗತ ಮಾಡಿ ಮಾಡಿ ಬಂದೀವಿ. ಅವರು ಒಂದು ಸ್ವಮನಸ್ಸಿನಿಂದ ಬರ್ತೀವಿ ಅಂತಂದಾರ. ಆ ಸನ್ನಿವೇಶದೊಳಗೆ ಆ ಆ ಸಾನ್ನಿಧ್ಯದೊಳಗೆ ಇನ್ನೊಬ್ಬರು ದಿವ್ಯ ದಿವ್ಯ ಜ್ಞಾನಾನಂದಗಿರಿ ಮಹಾಸ್ವಾಮಿಗಳು ಅವರು ದೊಡ್ಡಬಳ್ಳಾಪುರ ಅವರು ಬರ್ತೀವಿ ಅಂದಾರ.
ದೊಡ್ಡಬಳ್ಳಾಪುರದಿಂದ
ಆಮ್ಯಾಗ ವೇದಮೂರ್ತಿ ಶಂಕರಯ್ಯ ಸ್ವಾಮಿ, ತಿಪ್ಪರಂತಯ್ಯ ಸ್ವಾಮಿ ದೇವಾಂಗ ಮಠ ಇಲ್ಲಿ ಅವರೇ ಆದ ಸ್ವಾಮಿಗಳು ಅವರು ಬರ್ತಾರೆ. ವೇದಮೂರ್ತಿ ಶಂಕರಯ್ಯ ಸ್ವಾಮಿ, ಹುಚ್ಚ ಹುಚ್ಚರಾಯಪ್ಪ ಸ್ವಾಮಿ ದೇವಾಂಗ ಮಠ ಇವರು ಕೂಡ ಅವತ್ತು ಸಾನ್ನಿಧ್ಯದಲ್ಲಿ ಇರ್ತಾರೆ. ಆ ಅವತ್ತು ಅಧ್ಯಕ್ಷತೆ ವಹಿಸಿದಂಥ ನಮ್ಮ ರಾಜ್ಯ ದೇವಾಂಗದ ಉಪಾಧ್ಯಕ್ಷರು ಶಂಕರಣ್ಣ ಮೂಡಿಯವರು ಇರ್ತಾರೆ. ಆ ಒಂದು ಉದ್ಘಾಟನೆ ಸಮಾರಂಭದೊಳಗೆ ಮಹದೇವಪ್ಪ ಯಾದವನವರು, ಮಾಜಿ ಶಾಸಕನವರು ಶಾಸಕರವರು ಇರ್ತಾರೆ.
ಮಾಜಿ ಶಾಸಕ
ಆನಂತರ ಅತಿಥಿ ಅವತ್ತು ಜಗದೀಶ್ ಶೆಟ್ಟರ್ ಸಾಹೇಬ್ರು ಇರ್ತಾರೆ. ಅವ್ರನ್ನೂ ಕೂಡ ನಾವು ಆಹ್ವಾನ ಕೊಡೋಕೆ ಹೋಗಿದ್ವಿ, ಆಮಂತ್ರಣ ಪತ್ರಿಕೆ ಕೊಡೋಕೆ ಹೋಗಿದ್ವಿ. ಅವರು ಸ್ವ ಇಚ್ಛೆಯಿಂದ ಬರ್ತೀವಂತಂದಾರ. ಅದೇ ರೀತಿ ಈರಣ್ಣ ಕಡಾಡಿ ಅವರು, ಪ್ರಭಾಕರ್ ಕೋರೆ ಅವರು, ಸನ್ಮಾನ್ಯ ಮಂಗಳಾ ಅಂಗಡಿಯವರು ಮತ್ತು ಸನ್ಮಾನ್ಯ ಎಮ್ ಡಿ ಲಕ್ಷ್ಮೀನಾರಾಯಣವರು, ಇವರೆಲ್ಲರೂ ಕೂಡ ಸ್ವ ಇಚ್ಛೆಯಿಂದ ಬರ್ತೀವಿ ಅಂದಾರ.
ಅವರು
ನಮ್ಮ ಅದ್ದೂರಿ ಇದಕ್ಕೆ ಜಾತ್ರಾ ಮಹೋತ್ಸವಕ್ಕೆ ಸ್ವ ಇಚ್ಛೆಯಿಂದ ಬರ್ತೀವಿ ಅಂತಂದಾರ.
ಮತ್ತು ಇದೇ ರೀತಿ ಕಾಂಗ್ರೆಸ್ ನಾಯಕರು ಕೂಡ ಬರ್ತಾರೆ. ಕೆಲವೊಂದಿಷ್ಟು ಇನ್ನೊಬ್ಬರು ಸ್ವಾಮಿಗಳು ಬರ್ತೀವಿ ಅಂದಾರ, ಅವರು ಸ್ವ ಇಚ್ಛೆಯಿಂದ ಬರ್ತೀವಿ ಅಂದಾರ. ನಾವು ಅವರ ಆಹ್ವಾನ ಸ್ವ ಇಚ್ಛೆಯಿಂದನೇ ಸ್ವೀಕಾರ ಮಾಡ್ತೀವಿ. ಅದ್ದೂರಿ ಜಾತ್ರೆಯನ್ನು ವ್ಯವಸ್ಥೆ ಒಂದು ಮಾಡ ಮಾಡೀವಿ. ಇನ್ನೊಂದು ಈಗ ಹನ್ನೆರಡರಿಂದ ಹದಿನಾರು ತನಕ ಕಾರ್ಯಕ್ರಮದೊಳಗೆ ಇವರೆಲ್ಲ ಸ್ವಾಮಿಗಳು ಬರ್ತಾರೆ. ಆನಂತರ ನಾವು ಕಾರ್ಯಕ್ರಮ ಏನೇನು ಹಮ್ಮಿಕೊಂಡಿವಿ ಅಂತಂದ್ರೆ, ಈಗ ಎಂಟೂವರೆಯಿಂದ ಸಾಯಂಕಾಲ ಎಂಟೂವರೆಯಿಂದ ಕಾರ್ಯಕ್ರಮಗಳು ಒಂದಿಟ್ಟು ನಾನು ಹೇಳ್ಬೇಕಂತ ಬಯ ಬಯಸ್ತೀನಿ. ಎಂಟೂವರೆ ಗಂಟೆಗೆ ಹನ್ನೆರಡನೇ ತಾರೀಕಿನಿಂದ ಬುಧವಾರ ಭರತನಾಟ್ಯ ಶ್ರೀ ಪದ್ಮ ಪದ್ಮ ಭಾಸ್ಕರ್ ನೃತ್ಯ ಕಲಾ ಕೇಂದ್ರ ರಾಮದುರ್ಗ ಇವರಿಂದ ನಡೀತೈತಿ.
ಪದ್ಮಭಾಸ್ಕರ
ಮತ್ತು ಅದನ್ನು ಮುಗಿದ ನಂತರ ರಾತ್ರಿ ಹತ್ತು ಗ ಹತ್ತು ಗಂಟೆಗೆ ಶ್ರೀ ಪ್ರವೀಣ್ ಗಸ್ತಿ ಇವೆಂಟ್ ಇವರ ವತಿಯಿಂದ ಜೀ ಕನ್ನಡ ಸರಿಗಮಪ ಕಾಮಿಡಿ ಹಾಗೂ ಮಜಾ ಭಾರತ ಕಲಾವಿದರಿಂದ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಇರ್ತೈತಿ. ಆ ನಂತರ ಹದಿಮೂರನೇ ತಾರೀಕಿನ ನಂತರ ಒಂಬತ್ತು ಗಂಟೆಗೆ ಹಾಸ್ಯಭರಿತ ನಾಟಕ ನೀವು ಹ್ಞೂ ಅಂದ್ರೆ ಗಿಚ್ಚ,
ಮಂಡಲಗಿರಿ ಅವ್ರದ್ದು ನಾಟಕ
ಹಾಂ ಮಂಜಲ್ಗಿ ಅವ್ರ ನಾಟಕ ನೀವು ಹ್ಞೂ ಅಂದ್ರೆ ಗಿಚ್ಚ ಅಕ್ಕಿನಿ, ಇಲ್ಲ ಅಂದ್ರೆ ಹುಚ್ಚ ಅಕ್ಕಿನಿ, ಇಂಥ ಒಂದು ನಾಟಕ, ಸಾಮಾಜಿಕ ನಾಟಕ.
ಹಾಂ,
ಅದಕ್ಕೆ ಇದೆಲ್ಲ ಮನೋರಂಜನೆ ಹುಡುಗರು ಯುವಕರಿಗೆ ಇಂಥ ಒಂದು ನಾಟಕ ಬೇಕಾಗಿದ್ದ ಸಂಬಂಧ ಅವು ಆ ಒಂದು ನಾಟಕವನ್ನು ನಾವು ಏರ್ಪಡಿಸಿದ್ವಿ, ಕರ್ಸಿ ಹಾಂ ತರಿಸಿದ್ವಿ.
ಮನರಂಜನೆ ಕಾರ್ಯಕ್ರಮ.
ಆ ನಂತರ ಹದಿನಾಲ್ಕನೇ ತಾರೀಕು ಒಂಬತ್ತು ಗಂಟೆಗೆ ಶ್ರೀ ಆರ್ ಕೆ ಮುಗುಳಿ ರಾಮದುರ್ಗ ಇಲ್ಲಿಂದ ಇಲ್ಲಿಯವರೇ ಆದ ವಿರಚಿತ ಪೌರಾಣಿಕ ನಾಟಕ ಶ್ರೀ ದಿವ್ಯಮೂರ್ತಿ ದೇವಾಂಗ ಮಹಾತ್ಮೆ, ಹಾಂ ಶ್ರೀ ಶ್ರೀ ದಯಾನಂದಪುರಿ ಕೃಪಾಶೀರ್ವಾದ ನಾಟ್ಯ ಸಂಘ ಕೆರೂರು ಇವರಿಂದ ಅವ ಅವತ್ತು ನಾಟಕ ಇದೆ, ದೇವಾಂಗ ದೇವಾಂಗ ಮಹಾತ್ಮೆ ಅಂತ ನಾಟಕ ಇದೆ.
ದೇವಾಂಗ ಮಹಾತ್ಮೆ, ಕೆರೂರು ದೇವಾಂಗ ಮಹಾತ್ಮೆ ನಾಟಕ. ಇದು ಭಾಳ ಅವಶ್ಯಕತೆ ಇರುವಂಥದ್ದು.
ಹಾಂ ಅನಂತರ ಹದಿನೈದನೇ ತಾರೀಕು ಒಂಬತ್ತು ಗಂಟೆಗೆ ಹಾಸ್ಯ ನಾಟಕ ಅಕ್ಕ ಅಂಗಾರ ತಂಗಿ ಬಂಗಾರ ಬಿ ಬಿ ಎಸ್ ಆರ್ ನಾಟಕ ಸಂಘ ಗುಬ್ಬಿ ಕಂಪನಿಯವರಿಂದ ಅವರು ಅವರಿಂದನೂ ಒಂದು ನಾಟಕ ನಾವು ಒಂಬತ್ತು ಗಂಟೆಗೆ ಇಟ್ಕೊಂಡಿದ್ವಿ.
ಗುಬ್ಬಿ ಕಂಪ್ನಿ
ಅದು ಹದಿನೈದನೇ ತಾರೀಕಿನ ನಂತರ. ಹದಿನಾರನೇ ತಾರೀಕಿಗೆ ಒಂಬತ್ತು ಗಂಟೆಗೆ ರಾಷ್ಟ್ರ ಪುರಸ್ಕೃತ ಸೂರ್ಯಪ್ರಕಾಶ್ರವರ ನಿರ್ದೇಶನದ ನೃತ್ಯ ರೂಪಕ ಕಲ್ಪನಾ ರಶ್ಮಿ ಕಲಾಲೋಕ ಕಾರವಾರ ಇವರಿಂದ ಮತ್ತು ವಿಶೇಷ ಜಾದೂ ಕಾರ್ಯಕ್ರಮವೂ ಕೂಡ ಇರ್ತೈತಿ. ಅದಕ್ಕೆ ಇದೇ ರೀತಿ ಹೀಗೆಲ್ಲ ನಾವು ಹನ್ನೆರಡರಿಂದ ಹದಿನಾರನೇ ತಾರೀಕಿನ ತನಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಆಮ್ಯಾಗ ಗುರುಗಳ ದಿವ್ಯ ಸಾನ್ನಿಧ್ಯಗಳು, ರಾಜಕೀಯ ಸಾನ್ನಿಧ್ಯಗಳು ಇರ್ತಾವೆ. ಇದಕ್ಕೆ ಸಮಸ್ತ ರಾಮದುರ್ಗ ತಾಲೂಕು ಜನ ಸಾರ್ವತ್ರಿಕ ಜನಕ್ಕೆ ಜನ ಇದಕ್ಕೆ ಕಾರ್ಯಕ್ರಮಕ್ಕೆ ಬಂದು ಪುನೀತರಾಗಲಿ, ಅವರು ಕೂಡ ಮತ್ತು ತಮ್ಮ ಸಹಕಲಾ ಕುಟುಂಬದವ್ರನ್ನ ಕರ್ಕೊಂಬಂದು ಅವರು ಈ ಕಾರ್ಯಕ್ರಮವನ್ನು ನೋಡಿ ದೇವಿಯ ಆಶೀರ್ವಾದ ಪು ಕಂಡು ಪುನೀತರಾಗಲಿ ಅಂತಂದು ಈ ನಿಮ್ಮ ಜೆ ಬಿ ಎಮ್ ಮುಖಾಂತರ ನಾವು ಅವ್ರಿಗೆ ಆಹ್ವಾನ ಕೊಡ್ತೀವಿ.
ಎಲ್ಲ ಭಾಗಿಯಾಗಲಿ.
ಇದನ್ನು ನೀವು ಹೆಚ್ಚು ಹೆಚ್ಚು ಇನ್ನಷ್ಟು ಪ್ರಸ್ತಾವನೆ ಮಾಡಿ ಮಾಡ್ಬೇಕಂತೇಳಿ ಜೆ ಬಿ ಎಮ್ ಇದರಿಂದ ನಾನು ಕೇಳ್ಕೊತೇನೆ.
ಅದು ಅವಶ್ಯವಾಗಿ ವಿಠಲ್ ಅವರೇ, ನಾವು ಮಾಡೇ ಮಾಡ್ತೀವಿ.
ಧನ್ಯವಾದ. ಹ್ಞೂ.
ಒಟ್ಟಿನಲ್ಲಿ ಹೇಳ್ಬೇಕಂತಂದರೆ ನೇಕಾರಪೇಟೆ ಅಂದರೆ ಒಂದು ಕಲಾವಿದರ ತವರೂರು ಅಂತ ಮತ್ತೊಮ್ಮೆ ಸಾಬೀತಾಯಿತು. ಯಾಕಂದರೆ ಸಾಕಷ್ಟು ಇವಾಗ ಒಂದು ಐದು ದಿನ ಅಂದರೆ ಐದು ದಿನವೂ ತಾವು ವಿವಿಧ ಮನರಂಜನೆಗಳು, ನಾಟಕ ಆಗಿರ್ಬೋದು, ಹವ್ಯಾಸಿ ಕಲಾವಿದರಿರ್ಬೋದು, ಹಾಸ್ಯ ಇರ್ಬೋದು, ಪ್ರತಿಯೊಂದೂ ಸಕಲ ನವರಸಗಳ ಬಗ್ಗೆ ಒಂದು ಇಷ್ಟೊತ್ತು ಕಾರ್ಯಕ್ರಮಗಳನ್ನ ಸವಿಸ್ತಾರವಾಗಿ ಹೇಳಿದ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ನಮ್ಮ ರಾಮದುರ್ಗದ ನೇಕಾರಪೇಟೆ ಅಂದರೆ ಕಲಾವಿದರ ತವರೂರು ಅಂತ ಮತ್ತೊಮ್ಮೆ ಎಲ್ಲ ನಮ್ಮ ದೇವಾಂಗ ಸಮಾಜದ ಮುಖಂಡರು ಇಷ್ಟೊತ್ತು ಸವಿಸ್ತಾರವಾಗಿ ತಮ್ಮ ಜೊತೆ ಶತಮಾನೋತ್ಸವದ ಜಾತ್ರೆಯ ಬಗ್ಗೆ ಎಲ್ಲ ಯಾವ ರೀತಿ ಒಂದು ಐದು ಆರು ದಿನಗಳ ಕಾಲ ಯಾವೆಲ್ಲ ಕಾರ್ಯಕ್ರಮಗಳು ಯಾವ ರೀತಿ ಜರುಗ್ತವೆ ಅಂತ ಸವಿಸ್ತಾರವಾಗಿ ಹೇಳಿದ್ದಾರೆ. ದಯವಿಟ್ಟು ಎಲ್ಲ ನಮ್ಮ ರಾಮದುರ್ಗ ಪಟ್ಟಣ ಅಷ್ಟೇ ಅಲ್ಲದೇ ರಾಮದುರ್ಗ ತಾಲೂಕಿನ ಎಲ್ಲ ಪ್ರತಿಯೊಂದು ಹಳ್ಳಿಯವರಾಗಿರ್ಬೋದು, ಪ್ರತಿಯೊಂದು ಸಮಾಜದವರಾಗಿರ್ಬೋದು ಈ ಒಂದು ಜಾತ್ರೆಯಲ್ಲಿ ಭಾಗವಹಿಸಿ ಆ ತಾಯಿ ಬನಶಂಕರಿ ದೇವಿಯ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊತಾ ಇವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ J B M T V.
ಬರ್ರಿ.